ಹ್ಞೂ ಮಗ, ರಾವ್ಕೆ ಸರಿಯಾಗಾಯ್ತವ? ಹ್ಞೂ, ಸರಿಯಾಗಾಯ್ತು ಕಣವ. ಇದೇನು ಈ ಡಿಸೈನಲ್ಲಿ ಹೊಲ್ಸಿದೆಯಲ್ಲ? ಅಯ್ಯೋ, ಇಲ್ಲೇ ಅಲ್ಲ ಮಗ, ಇದೇ ಥರ ಸೀರೆ ಹಿಂಗೆ ರಾವ್ಕೆ ಕಣ್ಣೆ. ನನಗೂ ಯಾಕೋ ನಿನಗೂ ಒಂದು ಹೊಲ್ಸ್ ಮಡಗದ ಅಂದ್ಬಿಟ್ಟು. ಹಂಗೂ ರಾವ್ಕೆ ಅಳ್ತೆ ರಾವ್ಕೆನೇ ಐತಿತ್ತಿಲ್ಲ ನಿಂದು. ಚೆನ್ನಾಕೊಂಡ್ ಮಗಳುವೆ ನಿನ್ನಂಗೆ ಅಲ್ವಾ ಅವಳು, ನಿನ್ನಷ್ಟಪ್ಪನೇ ಅಲ್ವಾ? ಅದಕ್ಕೆ ಅವಳ ರಾವ್ಕೆನ ಇಸ್ಬಿಟ್ಟು ಸುಮ್ಮನೆ ಒಂಚೂರು ದೊಡ್ಡದಾಗ ಒಲೆಯವ, ಬೇಕಾದ್ರೆ ಟಕ್ ಹಾಕಿಸ್ಕೊತೀವಿ ಅಂದ್ಬಿಟ್ಟು ಒಲೆ ಕೊಟ್ಟಿದೆ. ಸರಿಯಾಗಿದ್ದದ, ಲೂಸ್ ಆಗಿದ್ದದ? ಏನಿಲ್ಲ, ಒಂಚೂರು ನಡಿಂತ ಒಂಚೂರು ಲೂಸ್ ಆಗದೆ ಅಷ್ಟೇ, ಇನ್ನೆಲ್ಲ ಸರಿಯಾಗದೆ ಕಂದ್ಬಿಡು. ಚೆನ್ನಾಗಿ ಹೊಲ್ದವಳೆ. ಇದೇನು ನಾನು ಹಿಂಗೆ ಉಟ್ಕತಿ ಇಕ್ಕತಿತ್ತಿಲ್ವಲ್ಲ ರಾವ್ಕೆ, ಹಿಂಗೆ ಹೊಲ್ಸಿದ್ಯಲ್ಲ, ಅರ್ಧನೇ ಹೊಲ್ಸುವೆ, ಇಲ್ಲಾಂದ್ರೆ ಪೂರ್ತಿ ಇಲ್ಲಿ ಗಂಟೆ ಬರಂಗೆ ತೋಳ್ ಗಂಟೆ ಬರಂಗೆ ಹೊಲ್ಸುವೆ. ಅಯ್ಯ, ಚೆನ್ನಾಗಿ ಕಾಣ್ತದೆ ಕಣ್ ಸುಮ್ಕಿರ್ ಮಗ, ಚೆನ್ನಾಗಿ ಕಾಣ್ತೆ ಕಣ್ ಸುಮ್ಕಿರು. ಓ ಓದ್ಲಂತೆ ತಗೋ ಹೋಯ್ತೀವಿ ಕಂತೆ. ಎಲ್ಲವ ಅಪ್ಪ? ಅದು ಎಲ್ಲೋಯ್ತ ಕಾಣಕನ್ ಮಗ, ಎದ್ದಿ ಎದ್ದಿಲ್ಲ ಅತ್ತಾಗ ಹೋಗದೆ. ನೀನೇನತ್ತಾಗ ಸಂಜೆ ಮೇಲೆ ಹೋಗ್ಬೋದಾಗಿತ್ತು, ಏನ್ ಹಿಂಗೆ ಆತರ ಮಾಡಿಯೇ? ಅತ್ತಾಗ ಏನು ರೆಡಿನೇ ಆಗ್ಬಿಟ್ಟಲ್ಲ, ತಡಾರ್ಕು ಹೋಗ್ಬೋದಾಗಿತ್ತಲ್ಲ ಮಗ. ಅವ ಹೋಟ್ಲು ಬಾಕಲ್ ತೆಗಿಬಿಡ್ದ ಸುಮ್ಕಿರು. ಇನ್ನು ನೆನ್ನೆ ದಿಸ್ಲುವೆ ಮಧ್ಯಾಹ್ನ ಗಂಟ ಅಷ್ಟೇ ಇದ್ದಿದ್ದು. ಎಲ್ಲ ಮಧ್ಯಾಹ್ನ ಗಂಟ್ಲು ಇರ್ಲಿಲ್ಲ ನೆನ್ನೆ ದಿವಸ. ಇನ್ನು ತಿರ್ಗಾ ಇವತ್ತು ತೆಗ್ದೇ ಇಲ್ಲ. ಇನ್ನು ಇಲ್ಲಿಂದ ಹೋಗೋದಕ್ಕೆ 12 ಗಂಟೆ 1 ಗಂಟೆ ಆಯ್ತದೆ. ಈಗಾರ ಹೋದ್ರೆ ಸಂಜೆ ಒಪ್ಪತ್ನಲ್ಲಾರೆ ತೆಗಿಬೋದು. ಇವತ್ತೇನು ಜಾಸ್ತಿ ಏನು ಅಂಬ್ರಿಸ್ಕೊಳಕ್ಕಿಲ್ಲ, ಒಂಚೂರು ಟೀ ಕಾಫಿ ಬೋಂಡ ಗಿಂಡ ಮಾಡ್ತೀವಿ. ಸ್ವಾಮಿ ಅಲ್ವಾ, ಸುಮಾರಾಗಿ ಓಡ್ತದೆ. ಪರವಾಗಿಲ್ಲ ಮಮ್ಗ, ಸುಮಾರಾಗಿ ಓಡದ ಅಂಗಡಿ. ಹ್ಞೂ, ಪರವಾಗಿಲ್ಲ ಕಣವ, ಚೆನ್ನಾಗಿ ಹೋಯ್ತದೆ. ದುಡ್ಡು ಕಾಸ ಹಾಲು ಮಾಡ್ಕೊಬೇಡ ಕಣವ, ಹುಷಾರು. ಏನು ದುಡ್ಡ ನೀನು ಕೊಟ್ಟದು ಇಲ್ಲ ತಾನೇ ಮಡಿಕೊಂಡದು? ಇಲ್ಲ ಇಲ್ಲ ಇಲ್ಲ, ಅವ್ರದ್ದೇನು ಇಲ್ಲ, ದುಡ್ಡು ಕಾಸ್ತೆಲ್ಲ ಏನಿಲ್ಲ, ನಾನೇ ಮಡಿಕೊಳ್ಳೋದು ಎಲ್ಲನೂ. ಚಿನ್ನ ಒಡವೆ ಏನಾದ್ರು ಮಾಡಿಸಿ ಮಡಿಕೋ ಅಚ್ಚುಕಟ್ಟಾಗಿ. ಸುಮ್ಮನೆ ಅತ್ತಾಗಿ ಹಾಲು ಕೋಲು ಮಾಡ್ಕೋಬೇಡ. ಸಾಮಾನು ಸರಂಜಿ ಗೋವಿಂದ ತತ್ತಾನೆ, ಇಲ್ಲ ಮಾದೇವ ತಂದು ಕೊಟ್ಟನು. ಈಗ ಯಾಕೆ ತಂದನು? ಅವ್ನು ಮೈಸೂರಲ್ಲಿ ಅವನೇ, ಈಗ ತಂದು ಕೊಟ್ಟದ? ಇಲ್ಲ ಕಣವ, ನನ್ನ ಮಗ ತರ್ದಾನೆ ಇದ್ದಾನೆ ಮಾದೇವ ಪಾಪ. ಹಬ್ಬದ ಖರ್ಚೆಲ್ಲ ಅವಂದೆಯ. ಎಲ್ರಿಗೂ ಸೀರೆ ತಂದವನೆ, ಯಸದಿಗೊಂದು, ನಕ್ಷತ್ರನ್ಗೊಂದು, ಆಮೇಲಿಂದ ಸೋಬಿತನ್ಗೆ, ರಶ್ಮಿಗೆ, ಲತನ್ಗೆ, ನನಗೆ, ಎಲ್ರಿಗೂ ತಂದವನೆ. ನಿನಗೂ ದೊಡ್ಡತ್ತೆಗೆ ಅತ್ತೆಗೆ ತಂದಿಲ್ಲ. ಇನ್ನೊಂದ್ಸತಿ ತಂದು ಕೊಡ್ತೀನಿ ಅಂತ ಅಂದಾದೇನೋ ಕಣೆ, ತಂದು ಕೊಟ್ಟನಂತೆ ಆಮೇಲೆ ಕಡೆ ಮೇಲೆ. ಅಯ್ಯೋ, ತರ್ದಾರ ಇರ್ಲಿ ಸುಮ್ಕಿರವ. ಅವನು ಪಾಪ ಇಲ್ಲಿಂದ ಅಲ್ಲಿಗೆ ಹೋಗವನೆ, ಅವನಿಗೂ ಖರ್ಚು ಪರ್ಚು ಅಂತ ಇರಕ್ಕಿಲ್ವಾ? ಸಾಮಾನು ಸರಂಜಿ ತಕೊಂಡ್ರ ಅಂತ ಬೆಳಗವ್ ಗಿಳ್ಗವ. ಹ್ಞೂ, ಅವ ತಕೊಂಡ್ರಂತ ಕಣವ, 15,000 ಅದು ಅಂತ ಎಲ್ಲನೂ. ಎಲ್ಲ ಮನೆಗೆ ಏನೇನು ಬೇಕು ಎಲ್ಲನೂ ತಕೊಂಡವನೆ. 15,000 ಆಯ್ತಂತೆ. ಸುಮಾರಾಗಿ ತಗೊಂಡು 15,000 ಆಗದೆ. ಇನ್ನೂ ಬೇರೆ ಬೇರೆ ಐಟಮ್ಗಳು, ಫ್ರಿಜ್ಜು, ವಾಷಿಂಗ್ ಮಿಷಿನು ಅವೆಲ್ಲ ತಗೋಬೇಕು. ಅವರೇನು ತೆಗೆದು ಮಡಗಿದ್ದು ಇಲ್ಲಿಗೆ, ಅವೆಲ್ಲನೂ ತಗೊಂಡೋಲ್ಲ ಅಂದೆ. ನೀನು ತೆಗ್ದಿದ್ದವಲ್ಲ ತಗೊಂಡೋಗಪ್ಪ ಅಂದಿದ್ಕೆ ಬೇಡ ಬಿಡವ, ಇಲ್ಲಿ ಅದಕ್ಕೆ ಇಲ್ವ, ಅದಕ್ಕೇನೆ ಒಗೆಯೋದು ಬೇಡವ ಬಿಡು, ಇಲ್ಲಿಂದ ಯಾಕೆ ಹೊತ್ಕೊಂಡು ಹೋಗೋಣ ಅಂದ್ಬಿಟ್ಟು ತಗೊಂಡೇ ಹೋಗ್ಲಿಲ್ಲ. ಬೈದ 50-50 ಸಾವಿರ ರೂಪಾಯಿ ಕೊಟ್ಟು ತಂದು ಮಡಗಿದ, ತಗೊಂಡು ಹೋಗ್ಲಿಲ್ಲ. ಇನ್ನು ನಾನು ಏನವ ಮಾಡನೆ? ಅಲ್ಲಿ ಫ್ರಿಜ್ಜು ವಾಷಿಂಗ್ ಮಿಷಿನ್ ಏನೂ ಇಲ್ಲ, ಅವೆಣ್ಣು ಕೈಲಿ ಒಗಿಬೇಕು ಬಟ್ಟೆಯ. ಅದಕ್ಕೆ ವಾರಕ್ಕೊಂದ್ಸತಿ ಬೇಕಾದ್ರೆ ನಾನೇ ಬಂದು ಹಾಕ್ಕೊಟ್ಟನು ಅಂತ ಅಂದೀವ್ನಿ.
ಅವಳಿಗೂ ರಶ್ಮಿಗೂ ಇಷ್ಟ ಇಲ್ಲ ಕಣವ ಅಲ್ಲಿ ಇರಕ್ಕೆ. ಆಮೇಲೆ ಐಕ್ಳುಗಳು ಓದ್ತಾವಂತೆ ಅಲ್ಲಿ. ಅದಕ್ಕೆ ಅವನಿಗೆ ಹೇಳಿನಿ, ಸುಮ್ಮನೆ ಮಗ ಹತ್ತು ದಿವಸ ಓಡಾಡ್ಕೊಂಡಿರ್ಲ, ಐಕ್ಳಿಗೆ ಬೇಕಾದ್ರೆ ವ್ಯಾನ್ ಬರ್ತದೆ, ಅವ್ರ ಸ್ಕೂಲು ಊರಿಗೆ ಬರ್ತದೆ ಕಣವ. ಆ ವ್ಯಾನಲ್ಲಿ ಹೋಯ್ತಾವಂತೆ ಸ್ಕೂಲ್ಗೆ. ನೀನು ಬೇಕಾದ್ರೆ ಒಂದೊಂದು ದಿವಸ ಏನಾರು ಇದಾದಾಗ ಉಳ್ಕೊ ಅಲ್ಲೇ ಮೈಸೂರು ಮನೇಲಿ, ಇಲ್ಲಾಂದರೆ ಬಂದ್ಬಿಡ್ಲ ಮಗ ಅಂತಂದೀವ್ನಿ. ಅದಕ್ಕೆ ನೋಡ್ತೀನಿ ಅಂತ ಅಂದವನೇ, ಅದು ಹೆಂಗೆ ಮಾಡೋಣ ಕಾಣೇವ. ಅಯ್ಯೋ, ಅವ್ನು ಇಲ್ದವ್ರು ನಮಗೂ ಬೇಜಾರು. ಮನೇಲಿ ಲತ್ತ ರಶ್ಮಿ ಹೆಂಗೆ ಚಾಚುಟಿ ಹೆಂಗೆ ಅಡುಗೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಯ್ಕಿಲ್ಲವ. ಏನು ಒಳ್ಳೆ ಮಕನು ಗಂಟಾಗ ಕೂತ್ಕೊತಾಳೆ ಏನೋ ಕಳ್ಕೊಂಡಂಗೆ. ಏನು ಮಾಡಿಗೆ? ಅದಕ್ಕೆ ನಾನು ಇನ್ನು ಹೇಳಿನಿ, ನೋಡೋದ ಮಾದೇವ ಏನಂದನು ಅಂತ. ಹೆಂಗೋ ಸದ್ಯಕ್ಕೆ ಇಲ್ಲೇ ಇಟ್ಕೊಬಿಟ್ರೆ ಸಾಕು, ಬೇಜಾರಾಯ್ತದ. ಇಕ್ಳು ಮಕ್ಳು ಮನೇಲಿ ಇಲ್ದವ್ರೆ ಕಣವ. ನಾನು ಸಣ್ಣ ಮುಟ್ಲು ಹೋಟ್ಲ್ ಅಂಗಡಿಲಿ ಇರ್ತೀನ, ಸಂಜೆಗೆ ಬಂದರೆ ಒಂಥರ ಮನೆ ಬಿಕೋ ಅನ್ನಂಗೆ ಆಯ್ತಾ ಇರ್ತದೆ, ಬೇಜಾರಾಯ್ತದೆ. ಆಯ್ತದೆ ಕಣ, ಹಾಕು ಹಂಗನ್ನು. ಸುಮ್ಮನೆ ಇಲ್ಲಿಂದಾನೇ ಹೋಯ್ತಾ ಬತ್ತಾ ಇರ್ಲಂತೆ ಏನಂತೆ. ಅದಕ್ಕೆ ಕಣವ. ಎಂತೆ ಸೀರೆ ತಂದಿದ್ದಾನೆ ಎಲ್ಲಾರ್ಗುವೆ ಎಲ್ಲಾರ್ಗುವೆ 1300 1300 ಕೊಟ್ಟು ತಂದಾನೆವ. ಚೆನ್ನಾಗವೆ, ಒಂಥರ ಡಿಸೈನ್ ಆಗಿ ಚೆನ್ನಾಗವೆ, ಹೊಸ ಡಿಸೈನು ಚೆನ್ನಾಗವೆ. ಇದಕ್ಕೆ ಎಷ್ಟು ಕೊಟ್ಟವ ಸೀರೆಗೆ? ಎಷ್ಟು ಕೊಡ್ಬೋದು ಹೇಳಿ ನೋಡದೆ. ಚೆನ್ನಾಗದಪ್ಪ ಸೀರೆ, ಸಿಂಪಲ್ ಆಗಿ ಅದೇ. ಇದು ಮಾತ್ರ ನೋಡಿದ್ರೆ ಅವಕ್ಕೆ ಪೀಸ್ ಚೆನ್ನಾಗಿ ಗ್ರ್ಯಾಂಡ್ ಆಗದೆ ಕಣವೆ. ಇದು ನನಗೆ ಇಂಥ ಸೀರೆಗಳು ಅಂದ್ರೆ ಭಾಳ ಇಷ್ಟ ನನಗೆ. ಒಳ್ಳೆ ಚೆನ್ನಾಗದೆ, ಅವಕ್ಕೆ ಪೀಸೇ ಒಂಥರ ಲಕ್ಷಣ ಇದು. ಎಷ್ಟವ, ಎಷ್ಟು ಕೊಟ್ಟವ, ಎಷ್ಟು ಕೊಡ್ಬೋದು ಹೇಳು. ಏನಪ್ಪ ನನಗೆ ಗೊತ್ತಾಯ್ತಿಲ್ಲ, ಎಷ್ಟು ಕೊಟ್ಟೆ? 1000 1,500 ಕೊಟ್ಟೆ? ಏ ಹ್ಞೂ, ಅಷ್ಟೊಂದಿಲ್ಲ ಕಣ್ಮಗ, ಅದೇನು ಮುಚ್ಕೊಂಡು ಸುಮ್ಮನೆ ಏನು. 650 ರೂಪಾಯಿ ಕಣೆ. ಅವು ಚೆನ್ನಾಗಿರೋ ಸೀರೆ 650 ಅಲ್ಲ ಕಣವ್ರು, ಅವಕ್ಕೆ ಎಷ್ಟು ಚೆನ್ನಾಗದೆ. 650 ಕಣವ. ಏನು ನೀನು ಕೊಟ್ಟೆ ಸುಳ್ಳು ಹೇಳ್ಬೇಕು ನಿಮಗ. 650 ಹೇಳ್ದ ಅವನು, 1,500 ಅಂತ ಹೇಳ್ದ. 650 ರೂಪಾಯಿ ಕೊಟ್ರೆ ಕೊಡು, ಕೊಡ್ದಾರಿರು. ಮೊದಲು 500 ಕೇಳ್ದೆ, ಅವನು ಕೊಡ್ಲಿಲ್ಲ. ಆಗ 650 ತಗ ಅಂದ್ಬಿಟ್ಟು ಕೈ ತುರ್ಪು ಸುಮ್ಮನೆ ಎತ್ಕ ಬತ್ತೇನೆ ಇದ್ದ. ನಾನು ಬತ್ತೇನೆ ಇದ್ನ, ಇನ್ಬಿಟ್ಟು ಕೂಕಂಡ್ ಕೂಕಂಡ್ ಬತ್ತಿದ ಕಣೆ ಮಗ. ಆಹಾ, ಸರಿ ಬಿಡು ನೀನುವೇ. ಎಷ್ಟು ಕೊಟ್ಟರು? ಏನು ಡಿಸೈನ್ ಆಗಿದೆ ಸೀರೆ, ಅವಕ್ಕೆ ಒಂದು ಚೆನ್ನಾಗದೆ ಕಣ್ ಮಗ. ಸೀರೆ ಏನು ಮಾಮೂಲಿ ಸೀರೆ, ಸಾದಾ ಸೀರೆ, ಅದಕ್ಕೆ ಬೇರೆ 1,500 ಕೊಟ್ಟರ್ನೆ. ನೀನು ಚೆನ್ನಾಗಿ ವ್ಯಾಪಾರ ಮಾಡ್ತೀಯ ಕಂದ್ ಬಿಡು ಹಂಗಾರೆ.
ಓ ಕೆಂಪು, ಹಾಲು ರೆಡಿ ಆಗಿದೆಯವ?
ಅಯ್ಯೋ ನೋಡ್ ಚೆನ್ನಾಗ, ಸಂಡೆ ಮೇಲೆ ಹೋಗುವೆ ಅಂದ್ರೆ ಎಷ್ಟು ಹೇಳು ಕೇಳ್ತಾ ಇಲ್ಲ.
ಇರು ತಾಯಿ, ಹೋಗಿವಂತೆ.
ಅಯ್ಯೋ ಇಲ್ಲ ಕಣ್ ಚೆನ್ನಕ, ಅಲ್ಲಿ ಹೋಟ್ಲು ನೆನೆ ದಿವಸದಿಂದನೂ ಕದ ಹಾಕ್ತಂಗೇವಿ, ಇಲ್ಲಿ ಕೂತ್ಕೊಂಡ್ರು ಚಂದ್ವ.
ಓ ಅಕ್ಕ, ಇದೆ ಸೀರೆ?
ಹ್ಞೂ ಕಣಕ್ಕ, ಇದೆಯೇ. ನೋಡ್ ನನ್ನ ಮಗಳಿಗೆ ಹೆಂಗ್ ಕಂಡದು, ನನ್ನ ಮಗಳೇ ಹೆಂಗ್ ಕಂಡಳು ನೋಡಕ.
ಅಯ್ಯೋ, ಅವಳಿಗೇನು ಹೇಳಿ ಯವ್ವ, ಮಹಾಲಕ್ಷ್ಮಿ ಹಂಗ ಅವಳೆ. ಬೋಯಿ ಸಾರಂಗೆ ಕಣಕ್ಕಿಲ್ಲ ಕಣಕ, ಮೊಮ್ಮಕ್ಳು ಕಂಡಂಗೆ ಕಂಡಳಕ ಇವಳು ದೊಡ್ಡದ ಹೆಣ್ಣಂಗೆ ಕಾಣ್ತಾಳೆ. ಹಿಂಗಂದ್ಲಲ್ಲ ನನ್ನ ಮಗಳಿಗೆ ಹಂಗಿನ್ಬಿಟ್ಟು ಆಮೇಲೆ ಕಣ್ಣಾಕ್ಬಿಟ್ಲಲ್ಲ ಅಂದಿ. ಹೆಂಗ್ ಕಂಡಳು ನೋಡು.
ಅಯ್ಯೋ ನನ್ನ ಮಗಳನ್ನ, ಅಯ್ಯೋ ಅಕ್ಕ ಓಸಿ ಚೆನ್ನಾಗಿದ್ಲಕ್ಕ. ನನ್ನ ಮಗಳ ಮದುವೆ ಮಾಡಿದಾಗ ಎಷ್ಟು 12 ತುಂಬು ಒಂದು ತಿಂಗಳೇನೋ ಆಗಿತ್ತು ಅವಳ ಮದುವೆಲಿ.
ಚಿಕ್ಕ ವಯಸ್ಸಿಗೆ ಮದುವೆ ಮಾಡ್ಬಿಟ್ಟೆ. ಈ ಕಾಲ್ದಂಗೆ ಆಗಿದ್ದು ಸರಿಯಾಗಿರೋದು ಕನಕ. ಏನು ಮಾಡಿ ನನ್ನ ಮಗಳು ಒಸಿ ಅನ್ಪಾಡ್ ಹೊತ್ತಿದ್ದಾಳೆ, ಅವ್ರು ಕುಟ್ ಸೇರ್ಕೊಂಡು ಅನ್ಪಾಡ್ ಹತ್ತು ಮುಡ್ಗಾಳೆ ಕಣವ. ಅಯ್ಯೋ, ಏನು ಮಾಡಿ ಯಾಕ?
ಹೆಂಗೋ ಸುಮ್ಮನಿರಕ, ಈಗ್ಲಾರ ನೆಮ್ಮದಿಗವಳೆ. ಆಗೇನೋ ಪಾಡತ್ತದ್ಲು ಅಂದ್ರೆ ಹೆಂಗೋ ದೇವ್ರು ಭಗವಂತ ಹಂಗೆ ಇರ್ಸಿದನ, ಈಗ ಒಳ್ಳೇದ್ ಮಣ್ಣಿವ. ಸುಮ್ನಿರು, ಹೆಂಗೋ ಅವಳೆ ರಾಣಿ ಹಂಗಿರ್ತಾಳೆ. ನಿಮ್ಮ ಮಳಿ ಮೈಲಾಯ್ತು.
ಏ ಮನೆಗವ್ರ ಅವರು ರೆಡಿಯಾಗು ಮನೆ ಕತ್ತೀನಿ ಅಂದ್ರು. ಏನು ಏಳ್ಸೂರೆ ಕರ್ಕೊಂಡು ಹೋಗ್ತಾನೆ ಬಿಟ್ಟು ನಾನೇ ಸುಮ್ಕಿವ್ನಿ.
ಅಯ್ಯೋ, ಕೆಲಸ ಇದ್ದಿದ್ದೆ, ಸುಮ್ಕಿರ್ ಮಗ, ಹೋಗಿ ಅಂತ ತಳಾರ್ಕೆ ಸಾ ಕಡೆ ಮೇಲೆ.
ಅಯ್ಯೋ ಇಲ್ಲ ಕಣ್ ಚೆನ್ನಕ, ಇಲ್ಲ, ಸಂಜೆ ಮೇಲೆ ಹೋಟ್ಲು ಬಾಕಲ್ ತೆಗಿಬೇಕು. ಇನ್ನೇನು ಮಾಡೋದು?
ನೋಡ್ರ ಮದಿ ನಿಮ್ಮ ಬಂಗ. ಅಯ್ಯೋ ಸುಮ್ಕಿರ್ ಜಯಕ, ಹೋಲಂತೆ ಸುಮ್ಕಿರು ರಾಮಣಿಲ್ಲ.
ಅಯ್ಯೋ, ಅದೆಲ್ಲ ತಗ ಹೋದ್ರು ಹೂ ತತ್ತೀನಿ, ಹೂ ಇಲ್ಲ ಕಣ್ರಿ ಅಂದೆ, ಕೇಳ್ತು ಹೂವಿದಲೆ ಅಂತ ಮುಡ್ಕೊಳಕ್ಕೆ ಹೆಣ್ಣು ನಮ್ಮ ಹೆಣ್ಗೆ. ಅದಕ್ಕೆ ಹೂವಿಲ್ಲ ಅಂತ ಅಂದೆ. ತಡಿಲಿ ಮತ್ತೆ ಅದೆಲ್ಲಾರೇ ಯಾತವ್ರೆ ಕುಯ್ಸ್ಕೊಂಡಾರು ಬತ್ತೀನಿ ಕಟ್ಕೊಡುವೆ ಅಂದ್ಬಿಟ್ಟು ಹೋಯ್ತು ಆ ಕಡೆಗೆ. ಪತ್ತೆನೇ ಇಲ್ಲ, ಆಳೆ ಹೋಗೋಸಿ ಹೊತ್ತಾಗ್ನಿಲ್ಲ. ಏನು ಓದೊತ್ತಕ್ಕೆ ಕುತ್ಕೊಳ್ಳೋದೆ ಕನಕ, ಸುಮ್ಮನೆ ಮಾತು ಕುತ್ಕೊಳ್ಳೋದು, ಯಾರು ಕರ್ರ ಸಾಕು ಕುತ್ಕೊಳ್ಳೋದು, ಅಲ್ಲೇ ಮಾತಾಡ್ತಾವ.
ಅಯ್ಯೋ ಮಗ, ನಿನ್ಗ ನಿಮ್ಮ ಅಪ್ಪನ್ಗಂತೂ ನಿನ್ ಕಂಡ್ರೆ ಒಸಿ ಇಷ್ಟ ಅಲ್ಲ ಕಣ್ ಮಗ. ಪ್ರಾಣನೇ ಮಡಿಕಂದಾನೆ. ಎಷ್ಟು ಹೊತ್ತು ನನ್ನ ಮಗ್ಳು ಹಂಗೆ, ನನ್ನ ಮಗ್ಳು ಹಿಂಗೆ, ನಿನ್ ಸುದ್ದಿನೇ ಮನೆ ತಕ್ ಬಂದ್ರೆ ಒಸಿ ಮಾತಾಡಕ್ಕಿಲ್ಲ ನಿಮ್ಮ ಅಪ್ಪ ಪಾಪ.
ಅಯ್ಯೋ, ಇನ್ನೇನು ಮಾಡೋದು? ಬಪ್ಪ ದಿರುವ್ರಿ ಬವ್ವ ಅಂತಂದ್ರು ಬರೀಕಿಲ್ಲ. ಸುಮ್ಮನೆ ಫೋನ್ ಮಾಡೋದು, ಬಪ್ಪ ಬವ್ವ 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 ಅಂತ ವಾರ ವಾರಕ್ಕೂ ಫೋನ್ ಮಾಡ್ತದೆ, ಬರಕದ ಚೆನ್ನಕ. ಅದಕ್ಕೆ ಬನ್ರಪ್ಪ ಅಲ್ಲಿ ಇತ್ಕೊಳ್ಳಿ ಅಂದ್ರೆ ಹೇಳಿದ ಮಾತನ್ನು ಕೇಳಕ್ಕಿಲ್ಲ. ಇವಾಗ ಇವಳೇನೆ ಹೇಳ್ತಾಳೆ, ಚಂದ್ವ ಸರಿ ಬೀಕ್ತಾವು ಬಂದು ನಾನು ಕುತ್ಕೊಂಡ್ರೆ ಚಂದ್ವಕ.
ಅಯ್ಯೋ ಲಕ್ಷಣ ಅಲ್ಲಕ್ಕ, ಸುಮ್ಕಿರ್ ಕೆಂಪಿ. ಹಿಂಗಂತದಲ್ಲ ಚೆನ್ನಾಗಿ ಅನ್ಕಬಿಡ, ಅದು ಲಕ್ಷಣ ಅಲ್ಲವ, ಗೌರವ ಸಲ್ಲದಲ್ಲ. ಅಯ್ಯೋ ಏನೋ ಅವ್ರ ಪಾಡವ್ರು ಹತ್ತುತ್ತಾರೆ ಬಾ. ಹೆಂಗೋ ನೆಮ್ಮದಿಯಾಗಿದ್ದಿ. ನನ್ನ ಮಗಳು, ಅಯ್ಯೋ ನನ್ನ ಮಗಳು ಕುಡ್ಕಂಡ ಇಸ್ಪಿಟ್ಗಾರ ಅನ್ಕೊಂಡು ಭಾಳ ಯತ್ನೆ ಮಾಡೋರು ನಿಮ್ಮ ಅವನು ನಿಮ್ಮ ಅಪ್ಪನುವೆ. ಹೆಂಗೋ ನಿನ್ ಗಂಡಾರ ನ್ಯಾರವಾಗಿ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊ ಹೋಯ್ತದೆ. ಹೆಂಗೋ ಚೆನ್ನಾಗಿರೋದು ಕಲಿಯವ, ತಲೆಗೆಡ್ಸ್ಕೊಬೇಡ ನೀನು. ಇತ್ತಾಗೆ ತಲೆಗೆಡ್ಸ್ಕೊಬೇಡ, ಚೆನ್ನಾಗವ್ರೆ ಅವರು. ನಾವೆಲ್ಲ ಇಲ್ವ ನೋಡ್ಕೊತೀವಿ, ಸುಮ್ಮನಿರು.
ಲೇ, ಆಯ್ತಾ ರೆಡಿ ಅದ?
ಆಲೆ ಕೂಕತ್ತ ಇಲ್ಲ ಅಲ್ಲಿ.
ಮಗ, ನಿನ್ ಗಂಡ ಕೂಕತ್ತದಲ್ಲ, ರೆಡಿ ಅದ ಅಂತ.
ಹೋಯ್ತೀನಿ ಕಣ್ ಚೆನ್ನಕತ್ತಾಗೆ.
ಅದಕ್ಕಂಗಂದಿಯೇ ಹೋಗ್ಬಿಟ್ಟು ಬರ್ತೀನಿ ಏನು ಹೋಯ್ತೀನಿ ಅನ್ಬೇಡ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.